ಓಂ ಗಂ ಗಂ ಗಣಪತೇ ನಮಃ. ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ವೀಕ್ಷಕರೆಲ್ಲರಿಗೂ ತಮ್ಮ ತಮ್ಮ ಮನೋಭಿಲಾಷೆಗಳನ್ನು ತಾಯಿ ವಿಜಯ ಚಾಮುಂಡೇಶ್ವರಿ ಅನುಗ್ರಹದಿಂದ ಈಡೇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತಿದ್ದೇನೆ. ಮುಂದೆ ಅಮಾವಾಸ್ಯೆಯ ನಂತರ ಈಗ ಬರ್ತಿರ್ತಕ್ಕಂಥ ಮುಂದೆ ಬರ್ತಿರ್ತಕ್ಕಂಥ ಕಾರ್ತೀಕ ಮಾಸದಲ್ಲಿ ಒಂದು ವಿಶೇಷವಾದ ದೀಪಾರಾಧನೆಯನ್ನು ಮಾಡೋದ್ರಿಂದ ತಮ್ಮ ತಮ್ಮ ಮನೋಭಿಲಾಷೆಗಳೆಲ್ಲವೂ ಸಹ ಈಡೇರ್ತವೆ. ಇದನ್ನು ನಾವು ಖುದ್ದಾಗಿ ಮಾಡಿದ್ದೇವೆ, ಮಾಡಿದ್ರಿಂದ ರಿಸಲ್ಟನ್ನು ಪಡೆದಿದ್ದೇನೆ. ಅದೇ ರೀತಿಯಾಗಿ ಬರ್ತಕ್ಕಂಥ ಭಕ್ತರಿಗೂ ಸಹ ತಿಳಿಸಿ ಅವರು ಪಡೆದಿರ್ತಕ್ಕಂಥ ಫಲಗಳನ್ನು ನನಗೆ ತಿಳಿಸಿದ ನಂತರ ನಾನು ಇನ್ನೂ ಹೆಚ್ಚಿನ ಜನರಿಗೆ ತಿಳಿಸೋದಕ್ಕಾಗಿ, ಅವರು ತಮ್ಮ ತಮ್ಮ ಅಭಿಲಾಷೆಗಳನ್ನು ಈಡೇರಿಸಿಕೊಳ್ಳೋದಕ್ಕಾಗಿ ನಾನು ಈ ವಿಷಯವನ್ನು ತಿಳಿಸ್ತಾ ಇದ್ದೀನಿ. ಕಾರ್ತೀಕ ಮಾಸದಲ್ಲಿ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ನಿಮ್ಮ ಮನೋಭಿಲಾಷೆಗಳೆಲ್ಲವೂ ಸಹ ಈಡೇರ್ತವೆ. ಖಚಿತವಾಗಿ ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಈಡೇರ್ತವೆ. ಯಾಕೆಂದರೆ ಇದೇ ದೀಪಾರಾಧನೆಯನ್ನು ಮಾಡಿ ನಾನು ಸ್ವಂತ ಮನೆಯನ್ನು ಕಟ್ಕೊಂಡಿದ್ದೇನೆ. ಇದೇ ದೀಪಾರಾಧನೆಯನ್ನು ಮಾಡಿ ನನಗೆ ಇಷ್ಟವಾದಂಥ ಕಂಪನಿಯಲ್ಲಿ ಕೆಲಸವನ್ನು ಸಹ ಪಡೆದಿದ್ದೇನೆ. ಹಾಗಾಗಿ ಈ ದೀಪಾರಾಧನೆಯನ್ನು ಮಾಡೋದ್ರಿಂದ ಐಚ್ಛಿಕ ಕೆಲಸ, ತಮಗಿಷ್ಟವಾದಂಥ ಕೆಲಸ, ಯಾರ್ಯಾರು ಮನೆಯನ್ನು ಕಟ್ಟಬೇಕು ಅಂತಿದ್ದೀರೋ ಅವರು ಮನೆಯನ್ನು ಕಟ್ಕೋಬೋದು. ಸ್ವಂತ ಮನೆಗಾಗಿ ಪ್ರಯತ್ನ ಪಡ್ತಿರ್ತಕ್ಕಂಥವರು ಈ ದೀಪಾರಾಧನೆ ಮಾಡೋದ್ರಿಂದ ಸ್ವಂತ ಮನೆಯನ್ನು ಪಡೀತಾರೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ವಿವಾಹ ಆಗದೆ ವರ ಕೂಡು ಬರ್ತಿಲ್ಲಪ್ಪ ಅಂತ ಇರ್ತಕ್ಕಂಥವರು ಈ ದೀಪಾರಾಧನೆಯನ್ನು ಮಾಡೋದ್ರಿಂದ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇನ್ನು ನಿಮ್ಮ ನಿಮ್ಮ ಮನೋಭಿಲಾಷೆಗಳು ಏನೇ ಇದ್ದರೂ ಸಹ ನೀವು ಎಷ್ಟು ನಂಬಿಕೆ ಹಾಗೂ ಶ್ರದ್ಧಾ ಭಕ್ತಿಯಿಂದ ನೀವು ಮಾಡ್ತೀರಾ ಅಷ್ಟು ಬೇಗ ಫಲಗಳನ್ನು ಪಡಿತೀರಾ. ಈ ದೀಪಾರಾಧನೆಯನ್ನು ಎಲ್ಲಿ ಮತ್ತು ಯಾವಾಗ ಹೇಗೆ ಮಾಡಬೇಕು? ಈ ದೀಪಾರಾಧನೆಯನ್ನು ಶಿವನ ಸನ್ನಿಧಿಯಲ್ಲಿ ಮಾಡಬೇಕು, ಅಂದರೆ ಶಿವನ ದೇವಾಲಯದಲ್ಲಿ ಮಾಡಬೇಕು. ಆ ಶಿವನ ಸನ್ನಿಧಾನದಲ್ಲಿ ಅಮ್ಮನವರಿದ್ದರೆ ಇನ್ನೂ ಶುಭ ಫಲ ಬಹುಬೇಗ ಸಿಗುತ್ತೆ. ಯಾವ ರೀತಿ ಮಾಡಬೇಕು? ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಆ ಸ್ಥಳವನ್ನು ಶುದ್ಧಿ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಆ ಸ್ಥಳವನ್ನು ಶುದ್ಧಿ ಮಾಡಿಕೊಂಡ ನಂತರ ಅಲ್ಲಿ ಒಂದು ಸಣ್ಣದಾದಂಥ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಬಾಳೆ ಎಲೆಯನ್ನು ಹಾಕಿ ಬಾಳೆ ಎಲೆಯ ಮೇಲೆ ಮೂರು ಬೊಗಸೆ ಅಕ್ಕಿಯನ್ನು ಹಾಕಬೇಕು. ಮೂರು ಬೊಗಸೆ ಅಕ್ಕಿಯನ್ನು ಹಾಕಿದ ನಂತರ ಎರಡು ಮಣ್ಣಿನ ಅಣತೆಗಳನ್ನು ಆ ಅಕ್ಕಿಯ ಮೇಲೆ ಇಟ್ಟು ಎರಡು ಬೆಲ್ಲದ ಅಚ್ಚನ್ನು ಆ ಕಡೆ ಒಂದು ಈ ಕಡೆ ಒಂದು ಇಟ್ಟು ದೀಪಕ್ಕೆ ಶುದ್ಧವಾದಂಥ ತುಪ್ಪ ಅಥವಾ ಒಂದೇ ವಿಧವಾದ ಎಣ್ಣೆಯನ್ನು ಬಳಸಬೇಕು. ಮಿಕ್ಸ್ ಐದು ಥರ ಬರ್ತದೆ, ಎರಡು ಥರ ಬರ್ತದೆ, ಈ ಎಣ್ಣೆಯನ್ನು ಬಳಸಬಾರ್ದು. ಒಂದೇ ಎಣ್ಣೆಯನ್ನು ಯಾವುದಾದ್ರೂ ಸರಿ ಶುದ್ಧವಾದಂಥ ಎಣ್ಣೆಯನ್ನು, ನೀವು ಅಡುಗೆಗೆ ಎಷ್ಟು ಪರಿಶುದ್ಧವಾಗಿರ್ತಕ್ಕಂಥ ಎಣ್ಣೆಯನ್ನು ಉಪಯೋಗಿಸ್ತೀರೋ ಅದೇ ರೀತಿಯಾಗಿ ದೀಪಾರಾಧನೆಗೂ ಸಹ ಪರಿಶುದ್ಧವಾಗಿರ್ತಕ್ಕಂಥ ಎಣ್ಣೆಯನ್ನೇ ಉಪಯೋಗಿಸಬೇಕು. ಒಂದೇ ಥರವಾದಂಥ ಎಣ್ಣೆಯನ್ನು ಹಾಕಿ ಈ ದೀಪಾರಾಧನೆಯನ್ನು ಮಾಡಬೇಕು.
ಯಥಾಶಕ್ತಿ ತಾಂಬೂಲ ದಕ್ಷಿಣೆಯನ್ನು ಅಲ್ಲಿ ಇಡಬೇಕು, ಸಮರ್ಪಣೆ ಮಾಡಬೇಕು. ದೀಪ ಹಚ್ಚಬೇಕಾದ ದೀಪ ಹಚ್ಚಿದ ನಂತರ ಯಥಾಶಕ್ತಿ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಬಾಳೆಹಣ್ಣನ್ನು ನೈವೇದ್ಯ ಮಾಡಿ ಒಂದು ತೆಂಗಿನಕಾಯಿಯನ್ನು ಒಡೆದು ಅಲ್ಲಿಟ್ಟು ನೈವೇದ್ಯವನ್ನು ಮಾಡಿ ಧೂಪ ದೀಪಗಳನ್ನು ಹಚ್ಚಿ ಅದಕ್ಕೆ ಪೂಜೆಯನ್ನು ಮಾಡಿ ಶಿವನಿಗೆ ಪೂಜೆಯನ್ನು ಮಾಡಿ ತಮ್ಮ ಸಂಕಲ್ಪವನ್ನು ದೃಢ ಸಂಕಲ್ಪವನ್ನು ಮಾಡಿ ಈ ದೀಪಾರಾಧನೆಯನ್ನು ಮಾಡಿಬಿಟ್ಟು ಬರಬೇಕು. ಇದು ಬರಬೇಕಾದ್ರೆ ಅಲ್ಲಿ ನೀವು ಒಡೆದಿರ್ತಕ್ಕಂಥ ತೆಂಗಿನಕಾಯಿಯನ್ನು ವಾಪಸ್ ತಗೊಂಡು ಬರಬಾರ್ದು. ನೀವು ದೇವರಿಗೆ ಸಂಕಲ್ಪವನ್ನು ಮಾಡಿ ನೀವು ಅಲ್ಲಿ ಇಟ್ಟಿರ್ತಕ್ಕಂಥದನ್ನು ಅಲ್ಲೇ ಬಿಟ್ಟು ಬರಬೇಕು. ಸಂಕಲ್ಪ ಮಾಡಬೇಕಾದ್ರೆ ಒಂದೇ ಸಂಕಲ್ಪ ಮಾಡಿಕೊಳ್ಬೇಕು. ಮನೆಯಲ್ಲಿ ಒಬ್ಬರು ದೀಪಾರಾಧನೆಯನ್ನು ಮಾಡಬಹುದು, ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಹೋಗಿಯೂ ಸಹ ಮಾಡಬಹುದು. ಆದರೆ ಇಬ್ಬರದು ಸಹ ಸಂಕಲ್ಪ ಒಂದೇ ಆಗಿರಬೇಕು. ಕಾರ್ತೀಕ ಮಾಸದಲ್ಲಿ ಮೂ ನಾಲ್ಕು ಸೋಮವಾರ ಅಥವಾ ಐದು ಸೋಮವಾರಗಳು ಬಂದರೆ ನಾಲ್ಕು ಅಥವಾ ಐದು ಸೋಮವಾರಗಳು ಒಂದೇ ಸಂಕಲ್ಪವನ್ನು ಇಟ್ಕೊಂಡು ದೀಪಾರಾಧನೆಯನ್ನು ಮಾಡಬೇಕು. ಈ ದೀಪಾರಾಧನೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು? ತ್ರಿಕಾಲದಲ್ಲಿ ಯಾವಾಗ ಬೇಕಾದರೂ ಮಾಡಬಹುದು. ಒಂದು ಬೆಳಿಗ್ಗೆ, ಇನ್ನೊಂದು ಪ್ರಾತಃ ಕಾಲ ಅಂದರೆ ಸಂಜೆ, ಇನ್ನೊಂದು ಮಧ್ಯಾಹ್ನ. ನಿಮಗೆ ಅನುಕೂಲವಾಗಿರ್ತಕ್ಕಂಥ ಸಮಯದಲ್ಲಿ ಈ ದೀಪಾರಾಧನೆಯನ್ನು ಮಾಡಿ ಶಿವಪಾರ್ವತಿಯರ ಅನುಗ್ರಹಕ್ಕೆ ಪಾತ್ರರಾಗಿ ನಿಮ್ಮ ನಿಮ್ಮ ಮನೋಕಾಮನೆಗಳನ್ನು ಈಡೇರಿಸ್ಕೊಳ್ಳಿ. ಖಚಿತವಾಗಿ ನೂರಕ್ಕೆ ನೂರರಷ್ಟು ಫಲಿತವನ್ನು ಕೊಡ್ತಕ್ಕಂಥ ಕೊಡ್ತಕ್ಕಂಥದ್ದು ಈ ದೀಪಾರಾಧನೆ. ಇದನ್ನು ಕಾರ್ತಿಕ ಮಾಸದಲ್ಲಿ ಸೋಮವಾರಗಳಂದು ಮಾಡೋದ್ರಿಂದ ನಿಮ್ಮ ನಿಮ್ಮ ಎಲ್ಲೋ ಎಲ್ಲ ಮನೋಕಾಮನೆಗಳು ಈಡೇರಲಿ ಅಂತ ಆ ಶಿವಪಾರ್ವತಿಯಲ್ಲಿ ಪ್ರಾರ್ಥಿಸುತ್ತಾ, ಯಾರ್ಯಾರಿಗೆ ಏನೇನು ಬೇಕು, ವಿವಾಹವಾಗಬಹುದು, ವೃತ್ತಿ ಜೀವನದಲ್ಲಿ ಉನ್ನತಿಯಾಗಬಹುದು, ತಮ್ಮ ಜೀವನದಲ್ಲಿ ಉನ್ನತಿಯಾಗಬಹುದು, ಸ್ವಂತ ಮನೆಯನ್ನು ಕಟ್ಕೊಳ್ತಕ್ಕಂಥವ್ರು ಇರ್ಬೋದು, ಯಾವುದೇ ರೀತಿಯಾದಂಥ ಸಂಕಲ್ಪವನ್ನು ಮಾಡಿಕೊಂಡು ಶಿವನ ಅನುಗ್ರಹಕ್ಕೆ ಪಾತ್ರರಾಗಿ ಆ ಫಲವನ್ನು ಪಡೆಯಿರಿ ಅಂತ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.